ಇದೇ ಲೀಲಾವತಿ ಅಮ್ಮನವರ ದೇಗುಲ. ಅಣ್ಣ, ಇದು ಸ್ಟಾರ್ಟ್ ಆಗಿ ಎಷ್ಟು ದಿನದಿಂದ ಪ್ರಸಾದನ ಕೊಡ್ತಾ ಇದ್ದೀರಾ?
ಹಾಂ, ಇದು ಡಿಸೆಂಬರ್ 5ನೇ ತಾರೀಕು ಓಪನ್ ಆಯಿತು. ಅವತ್ತಿಂದನೂ ಡೈಲಿ ಪ್ರಸಾದ ಥರ ಕೊಡ್ತಾರೆ.
ಅಂದ್ರೆ ಅಮ್ಮನವರ ಸ್ಮಾರಕ ಮಾಡಿದಾಗಿಂದ ಇದನ್ನ ಅವತ್ತಿಂದ ಸ್ಟಾರ್ಟ್ ಮಾಡೋರೆ.
ಹಾಂ, ಅವತ್ತಿಂದ ಸ್ಟಾರ್ಟ್ ಮಾಡಿದೆ.
ಎಲ್ರಿಗೂ ನಮಸ್ಕಾರ. ಕನ್ನಡದಲ್ಲಿ ಹಿರಿಯ ನಟಿಯಾದ ಫಿಮೇಲ್ ಸೂಪರ್ ಸ್ಟಾರ್ ಅವರ ಸ್ಮಾರಕ ಹತ್ರ ಬಂದಿದ್ದೀನಿ. ಇವರು ಕನ್ನಡದಲ್ಲಿ ಹಲವಾರು ಚಿತ್ರಗಳನ್ನ ಮಾಡಿದ್ದಾರೆ. 400ಕ್ಕೂ ಹೆಚ್ಚು ಚಿತ್ರಗಳನ್ನ ಮಾಡಿ ಜನಗಳನ್ನ ರಂಜಿಸಿದ್ದಾರೆ. ಹೊರಭಾಷೆಯಲ್ಲೂ ಕೂಡ ನಟಿಸಿದ್ದಾರೆ. ಅಮ್ಮನ ಪ್ರೀತಿ ಅಂತಂದ್ರೆ ಇವ್ರ ಥರ ಇರಬೇಕು, ಅಮ್ಮನ ವಾತ್ಸಲ್ಯ ಅಂದ್ರೆ ಇವ್ರು ಇರಬೇಕು, ಮಗನ ಮತ್ತೆ ತಾಯಿ ಬಾಂಧವ್ಯ ಅಂದ್ರೆ ಇವ್ರನ್ನ ನೋಡಿ ಕಲಿಬೇಕು. ಅವ್ರು ಯಾರು ಅಂತಂದ್ರೆ ಡಾಕ್ಟರ್ ಲೀಲಾವತಿ ಅಮ್ಮ. ಎಲ್ಲರಿಗೂ ಇಷ್ಟವಾದಂಥವ್ರು, ಸಿನಿಮಾ ಇಂಡಸ್ಟ್ರಿಯಲ್ಲಿ ಆಗ್ಬೋದು, ಎಲ್ಲರಿಗೂ ಇಷ್ಟವಾದಂಥ ಅಮ್ಮ. ಅವರ ಸ್ಮಾರಕ ಹತ್ರ ಇವತ್ತು ನಾನು ಬಂದಿದ್ದೀನಿ. ಲೀಲಾವತಿ ಅಮ್ಮನವರ ದೇಗುಲ. ಇದಕ್ಕಿಟ್ಟಿರೋ ಹೆಸರು ನೋಡ್ರಿ ಎಷ್ಟು ಸುಂದರವಾಗಿದೆ, ತಾಯಿಯೇ ದೇವರು ಅಂತ. ವರನಟಿ ಡಾಕ್ಟರ್ ಎಂ ಲೀಲಾವತಿ ದೇಗುಲ ಅಂತ ಇದಕ್ಕೆ ಹೆಸರಿಟ್ಟಿದ್ದಾರೆ. ಅವ್ರ ನೆನಪು ಇಲ್ಲಿ ಬಂದ್ರೆ ಫಸ್ಟ್ ಅವ್ರ ನೆನಪು ಕಾಡುತ್ತೆ ನಿಮ್ಗೆ. ಇಲ್ಲಿ ಹಾಕಿರೋ ಒಂದೊಂದು ಚಿತ್ರ ಇಲ್ಲಿ ನೋಡಿದ್ರೆ ನಿಮ್ಗೆ ಒಂದು ಫೀಲಿಂಗ್ಸ್ ಬರುತ್ತೆ. ಅವ್ರನ್ನ ನೆನಪು ನೋಡೋದಕ್ಕೋಸ್ಕರ ಒಳಗಡೆ ಹೋದ್ರೆ ಒಂದು ದೇವಾಲಯಕ್ಕೆ ಕಾಲಿಟ್ಟಂಗಾಗುತ್ತೆ. ಬನ್ನಿ ಇವಾಗ ಒಳಗಡೆ ಹೋಗೋಣ. ಆಮೇಲೆ ಇಲ್ಲಿ ಬಂದವ್ರಿಗೆ ಪ್ರತಿಯೊಬ್ಬರಿಗೂ ಊಟ ಇರುತ್ತೆ. ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ ಪ್ರತಿದಿನ ಇರುತ್ತೆ. ಅಂದ್ರೆ ಅವ್ರ ನೆನಪಿಗೆ ನೋಡಕ್ ಬಂದವ್ರಿಗೆ ಪ್ರತಿಯೊಬ್ಬರಿಗೂ ಹೊಟ್ಟೆ ತುಂಬ ಊಟ ಇಕ್ಕಿ ಕಳಿಸ್ಬೇಕು ಅನ್ನೋದು ಒಂದನ್ನ ಪ್ರಸಾದ ಅಂತ ಹೇಳಿ ಎಲ್ಲರೂ ಸ್ವೀಕರಿಸ್ತಾರೆ. ಇಲ್ಲಿರೋ ಒಂದೊಂದು ನೆನಪುಗಳನ್ನ ನೋಡ್ಕೊಂಡು ಹೋಗೋಣ. ಇದೇ ಮೊದಲನೇ ಎಂಟ್ರಿ. ಈ ಕಡೆ ಬರ್ತಾ ಇದನ್ನ 3 ರೌಂಡ್ ಹಾಕೊಂಡು ಹೋಗ್ಬೇಕು. ಒಂದೊಂದೇ ಭಾವಚಿತ್ರನ ನೋಡ್ಕೊಂಡು ಹೋಗೋಣ. ಬಂದವ್ರಿಗೆ ನೋಡ್ರಿ, ಇಲ್ಲೊಂದು ಕಂಡೀಷನ್ ಹಾಕೋರೆ, ಫೋಟೋಗಳನ್ನು ಮುಟ್ಟಬಾರದು, ಸ್ಮೋಕ್ ಮಾಡಬಾರ್ದು, ಸಾಲಾಗಿ ಹೋಗ್ಬೇಕು. ಮತ್ತೆ ಪ್ರಸಾದ ಇರುತ್ತೆ, ಬಂದವ್ರಿಗೆ ಎಲ್ಲರಿಗೂ ಊಟ ಇರುತ್ತೆ, ಊಟ ಮಾಡ್ಕೊಂಡು ಹೋಗ್ಬೇಕು. ನೋಡ್ರಿ ಒಂದೊಂದೇ ಫೋಟೋಸುಗಳು ಅವ್ರ ನೆನಪಿಗೆ. ಇದು ಅಣ್ಣವ್ರ ಜೊತೆ ನಟಿಸಿರೋ ಅಂಥ ಮೂವಿ. ಇದು ಮೂವಿ ಗೊತ್ತಿದ್ರೆ ಕಮೆಂಟ್ ಮಾಡಿ. LilavatiAmma ನಟಿಸಿರುವ ಎವರ್ಗ್ರೀನ್ ಮೂವಿಗಳ ಚಿತ್ರಗಳನ್ನ ಇಲ್ಲಿ ಹಾಕಿರ್ತಾರೆ. ಒಂದೊಂದಾಗಿ ಒಂದೊಂದಾಗಿ ನೋಡ್ತಾ ಹೋಗ್ಬೋದು. ಕನ್ನಡದಲ್ಲೇ 400ಕ್ಕೂ ಹೆಚ್ಚು ಮೂವಿಗಳನ್ನ ತೆಗ್ದು ಸತತವಾಗಿ 85 ವರ್ಷಗಳ ಕಾಲ ನಮ್ಮ ಜೊತೆ ಇದ್ದಂಥವರು.
ಒಂದು ರೌಂಡು ಆಚೆ ಕಡೆ ಆಯಿತು, ಇವಾಗ ಒಳಗಡೆ ಒಂದು ಟೋಟಲ್ 3 ರೌಂಡ್ ಇರುತ್ತೆ. ಒಂದು ದೇವಾಲಯದ ಥರನೇ ರೌಂಡ್ ರೌಂಡ್ ಸುತ್ತಾಕೊಂಡು ಬಂದು ದರ್ಶನ ಮಾಡ್ಕೊಬೋದು, ಆ ಥರ ಕ್ರಿಯೇಟ್ ಮಾಡವ್ರೆ. ಇವಾಗ ಇದು ಎರಡನೇ ಪೋರ್ಷನ್ಸು. ಇಲ್ಲಿ ಹಲವಾರು ಫೋಟೋಸುಗಳು ಹಾಕಿದ್ದಾರೆ. ಇದೇ ಲೀಲಾವತಿ ಅಮ್ಮನವರ ಸ್ಮಾರಕ. ನೋಡಿ ತುಂಬಾ ಒಂಥರ ಬೇಜಾರಾಗುತ್ತೆ. ಯಾಕಂದರೆ 85 ವರ್ಷ ಇದ್ದು ಇಲ್ಲಿವರೆಗೂ ಎಲ್ಲರಿಗೂ ಪ್ರೀತಿ ಹಂಚಿ, ಎಲ್ಲ ಇಂಡಸ್ಟ್ರಿಯಲ್ಲಾಗ್ಬೋದು, ಬೇರೆಯವ್ರಿಗಾಗೋದು, ಮತ್ತು ಅವರಿರುವಂಥ ಜಾಗದಲ್ಲಿ ಬಡವ್ರಿಗೆ ಏನಾದರೂ ಸಹಾಯ ಆಗಬೇಕು ಅಂದರೆ ಅವ್ರ ಕಡೆಯಿಂದ ಎಲ್ಲ ಮಾಡಿ ಕೊನೆವರೆಗೂ 85 ವರ್ಷ ಸತತವಾಗಿ ಅವ್ರ ಜೀವನನ ಮುಂದುವರಿಸ್ತಾರೆ. ಅವರು ಯಾವತ್ತೂ ಚೆನ್ನಾಗಿರಲಿ ಅಂತ ಹೇಳಿ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳೋಣ. ನೋಡಿ ತುಂಬಾ ಒಂದು ಸ್ವಲ್ಪ ಬೇಜಾರಾಯಿತು. ಹಾಗೇನೆ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಬಂದರೆ ಮಗ ತಾಯಿ ವಾತ್ಸಲ್ಯ ಏನು ಅಂತ ನಿಮಗೆ ಗೊತ್ತಾಗುತ್ತೆ. ನೋಡಿ ಒಂದ್ಸಲಿ ಎಲ್ಲ ದೇಗುಲನ ಯಾವ ಥರ ಐತೆ ಅಂತ. ಅವ್ರ ನೆನಪು ಸದಾ ಯಾವಾಗೂ ನಮ್ಮ ಜೊತೆನೇ ಇರುತ್ತೆ. ಅವರು ಯಾವತ್ತಿದ್ರೂ ನಮ್ಮ ಮನಸ್ಸಲ್ಲಿ ಚಿರಋಣಿಯಾಗಿರ್ತಾರೆ. ಅಣ್ಣ ನಮಸ್ಕಾರ.
ನಮಸ್ತೆ ಸರ್.
ಅಣ್ಣ ನಿಮ್ಮ ಹೆಸರು?
ಮಂಜುನಾಥ್ ಅಂತ.
ಅಣ್ಣ, ಇದು ಸ್ಟಾರ್ಟ್ ಆಗಿ ಎಷ್ಟು ದಿನ ಪ್ರಸಾದನ ಕೊಡ್ತಾ ಇದ್ದೀರಾ?
ಹಾಂ, ಇದು ಡಿಸೆಂಬರ್ 5ನೇ ತಾರೀಕು ಓಪನ್ ಆಯಿತು.
ಹಾಂ, ಅಂದರೆ ಅಮ್ಮನವರ ಸ್ಮಾರಕ ಮಾಡಿದಾಗಿಂದ ಇದನ್ನ ಅವತ್ತಿಂದ ಸ್ಟಾರ್ಟ್ ಮಾಡೋರೆ.
ಅವತ್ತಿಂದನೂ ಡೈಲಿ ಪ್ರಸಾದ ಥರ ಕೊಡ್ತಾರೆ. ಹಾಂ, ಅವತ್ತಿಂದ ಸ್ಟಾರ್ಟ್ ಮಾಡಿದೆ.
ಅಂದರೆ ಟೈಮಿಂಗ್ಸು?
ಟೈಮಿಂಗ್ಸ್ 10:30 11 ಗಂಟೆಗೆ ಸ್ಟಾರ್ಟ್ ಆಗ್ತೈತೆ, 4 ಗಂಟೆಗೆ ಕ್ಲೋಸು.
ಹಾಂ, 4 ಗಂಟೆ ಕ್ಲೋಸ್.
ಹಾಂ,
ಅಂದರೆ ಪ್ರತಿದಿನ ಬಂದವ್ರಿಗೆ ಊಟ ಇದ್ದೇ ಇರುತ್ತೆ.
ಹೌದು, ಪ್ರತಿದಿನ ಇರುತ್ತೆ.
ಬಂದವ್ರಿಗೆಲ್ಲ ಹೊಟ್ಟೆ ತುಂಬ ಏನಾದರೂ ಪ್ರಸಾದ ಇದ್ದೇ ಇರುತ್ತೆ.
ಬಂದವರೆಲ್ಲ ಪ್ರಸಾದದ ಥರ ಇದೆ. ಹಾಂ, ಹೌದು ಸರ್.
ಕೆಲಸ ನಿಮಗೆ ಏನಾದರೂ ಬಾಂಡಿಂಗ್ ಇದೆಯಾ ಅಮ್ಮನವ್ರ ಜೊತೆ?
ಇಲ್ಲ, ಹೋಟ್ಲಿತ್ತು, ಹೋಟ್ಲಿಗೆ ಬರ್ತಾಯಿದ್ರು ಅವಾಗ.
ಹಾಂ,
ಆಮೇಲೆ ಇಲ್ಲಿ ಬಂತು ಸರ್.
ಇಲ್ಲಿಗೆ ಬಂದು ಇವಾಗ ನೀವು ಮೀಟ್ ಮಾಡಿರೋದು ಯಾವತ್ತಾದರೂ ಇದೆಯಾ ಅವ್ರ ಜೊತೆ?
ಅವಾಗ ಸುಮಾರು ವರ್ಷ ಆಯಿತು. ಹಾಂ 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 ಹಾಂ, ನಮ್ಮದೇ.
ಸುಮಾರು ವರ್ಷ ಮೀಟ್ ಮಾಡಿದ್ದೀರಾ. ಇವಾಗೆಲ್ಲ ಅಂದರೆ ಊಟದ್ದೆಲ್ಲ ನಿಮ್ಮದೇ ವ್ಯವಸ್ಥೆ, ಅಂದರೆ ಅಡುಗೆ ಮಾಡೋದೆಲ್ಲ ನೀವೇನಾ?
ಹೌದು, ನಾವೇ ಎಲ್ಲ ನಮ್ಮದೇ.
ನೋಡ್ಕೊಳೋದೆಲ್ಲ ನೀವೇ? ಪ್ರಸಾದ ತುಂಬಾನೇ ಚೆನ್ನಾಗಿತ್ತು. ತಿಂದು ಹೊಟ್ಟೆ ತುಂಬವರೆಗೂ ಊಟ ಕೊಡ್ತಾರೆ. ಇವಾಗ ನಾನು ವಿನೋದ್ ರಾಜ್ಕುಮಾರ್ ಅವರ ತೋಟಕ್ಕೆ ಬಂದಿದ್ದೀನಿ. ಒಳಗಡೆ ತೋಟದಲ್ಲಿ ಅವರಂತೆ, ತೋಟಕ್ಕೆ ಹೋಗೋಣ ಒಳಗಡೆ. ಅವ್ರನ್ನ ಒಂದ್ಸಲಿ ಆದರೆ ಮೀಟ್ ಮಾಡಿಕೊಂಡು ಬರೋಣ.
ಬಾ. ಹಾಯ್. ಅಲ್ಲೇ ಇರೋ. ಅರ್ಜೆಂಟ್ ಎಲ್ಲೋ ಮೀಟಿಂಗ್ ಹೋಗ್ಬೇಕಾಗಿತ್ತಂತೆ. ಅದರಿಂದ ಪ್ರೀತಿಯಿಂದ ಮಾತಾಡಿಸಿ, ಎಲ್ಲಿಂದ ಬಂದಿದ್ದೀರಾ ಏನು ಅಂತ ಮಾತಾಡಿಸಿ, ಮನೆಯಲ್ಲಿ ಕಾಫಿ ಕೊಟ್ಟು ಅವ್ರು ಅಲ್ಲಿಂದ ಹೊರಟ್ರು. ಅವ್ರನ್ನ ಮಾತಾಡಿಸಿ ನಮಗೂ ತುಂಬಾ ಖುಷಿ ಆಯಿತು. ಯಾಕಂದರೆ ಅಷ್ಟು ಹತ್ರದಿಂದ ಮಾತಾಡಿಸಿದ್ದಕ್ಕೆ ನಮಗೂ ಖುಷಿ ಆಯಿತು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.